ನೀನೇ ಸಾಕಾರ. ಮಲಯಾಮ ದೇವರ ಗತಿಯೊಂದು ಸ್ವಾಮಿ ನೀನೇ ಸಾಕಾರ. ಆ ಮಲಯಾಮ ದೇವರ ಗತಿಯೊಂದು ಸ್ವಾಮಿ ನೀನೇ ಸಾಕಾರ.
ಹಾ
ತೇರು ಶೃಂಗಾರ ಕಳಶ ಬಂಗಾರ ಇದೆಯೋ ಶೃಂಗಾರ, ಇದೆಯೋ ಶೃಂಗಾರ ಇದೆಯ ಮೇಲೆ ಮಾದಪ್ಪನ ಸಾಕಾರ. ಬೆಟ್ಟಾಕೋದವರಿಗೆ ಲಟ್ಟಿಗೆ ನೀವೇ ಸಾಕಾರ. ಬೆಟ್ಟಾಕೋದವರಿಗೆ ಲಟ್ಟಿಗೆ ನೀವೇ ಸಾಕಾರ. ಆ ಬೆಟ್ಟದ ಮದೇವನ ಗತಿಯೆಂದು ಸ್ವಾಮಿ ನೀವೇ ಸಾಕಾರ. ಆ ಬೆಟ್ಟದ ಮದೇವನ ಗತಿಯೆಂದು ಸ್ವಾಮಿ ನೀವೇ ಸಾಕಾರ. ಅಪ್ಪ ಮದಯ್ಯನ ತೆಪ್ಪ ತೆರಿನ ಮೇಲೆ ನೀವೇ ಸಾಕಾರ. ಅಪ್ಪ ಮದಯ್ಯನ ತೆಪ್ಪ ತೆರಿನ ನೀವೇ ಸಾಕಾರ. ಎಪ್ಪತ್ತು ಕೋಟಿ ನವಲಿಂಡು ಸ್ವಾಮಿ ನೀನೇ ಸಾಕಾರ. ತೇರು ಶೃಂಗಾರ ಕಳಸ ಬಂಗಾರ ಇಂದಿಯೋ ಶೃಂಗಾರ, ಇಂದಿಯ ಶೃಂಗಾರ ಇದಿಯ ಮೇಲೆ ಮಾದಪ್ಪನ ಸಾಕಾರ. ನಮ್ಮ ಸ್ವಾಮಿಯ ಸಾಕಾರ, ನಮ್ಮ ಮಧುವನ್ನ ಸಾಕಾರ. ಶಿವ.
ಆಯ್ತು, ಹಾಕಿದ್ದೆ ನಾನೇ. ಇಪ್ಪತ್ತು ರೂಪಾಯಿ ಹಾಕ್ಬಿಟ್ಟಿ ನಿನಗ.
ಹಾ ಆಯ್ತು.
ಏನ್ ನಿಮ್ಮ ಹೆಸರು?
ಸಿದ್ದಯ್ಯ.
ಸಿದ್ದಯ್ಯ. ಯಾವೂರು?
ಅಂಕಳ್ಳಿ.
ಹಾ,
ಅಂಕಳ್ಳಿ, ಗುಂಡ್ಲುಪೇಟೆ ತಾಲೂಕು ಅಂಕಳ್ಳಿ.
ಗುಂಡ್ಲುಪೇಟೆ ತಾಲೂಕು ಅಂಕಳ್ಳಿ, ತಂಬೂರು ಸಿದ್ದಯ್ಯ.
ಹಾ, ತಂಬೂರಿ ಸಿದ್ದಯ್ಯ. ಹಾ,
ನಿನ್ ಫೋನ್ ನಂಬರ್ ಹೇಳು, ಯಾರನ್ನ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಿನ್ ನಂಬರ್ ಹೇಳು.
ತಕೊಳ್ಳಿ. ಒಂಬತ್ತು ತೊಂಬತ್ತು ಆರು ತೊಂಬತ್ತಾರು ಹಾಂ ಜೀರೋ ಆರು ಹದಿನಾಲ್ಕು ತೊಂಬತ್ನಾಲ್ಕು ಎಪ್ಪತ್ತೆಂಟು.
ಹಾ, ತೊಂಬತ್ತಾರು. ಹ್ಮ್ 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 ಹಾ
ನಮ್ಮ ಹುಡುಗನ್ ತಾವದ ಫೋನು ಮಾಡಿ, ಮಣಿಸ್ವಾಮಿ ಅಂತ ಬರ್ತದ.
ಹಾ, ಆಯ್ತು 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 ಆಯ್ತು.
ಮಾಡಿ ಯಾವ್ದಾದ್ರು ಕಥಾ ಗೀತ ಬಿದ್ದು ಹೇಳಿ.
ಸರಿ ಸರಿ ಸರಿ.
ಯಾವ್ರು ಬೆಂಗಳೂರಾ?
ಬೆಂಗಳೂರು ಬೆಂಗಳೂರು.
ಹಾಂ ಸರಿ.
ಸರಿ, ಸಿದ್ದಪ್ಪ ಅಲ್ಲ?
ಹಾಂ, ಸಿದ್ದಪ್ಪ, ಸಿದ್ದ ತಂಬೂರಿ ಸಿದ್ದೆ.
ತಂಬೂರಿ ಸಿದ್ದಯ್ಯ.
ಅಲ್ಲಿ ಬೆಂಗಳೂರಲ್ಲೆಲ್ಲ ಅವಾರ್ಡ್ ಬರ್ದ ಇಲ್ಲ ಇಲ್ಲ, ಜಂಗುಮ್ರಲ್ಲ.
ಅಲ್ಲ, ನೀವು ಜಂಗಮರ? ಹಾ ಹಾ ತಮ್ ಹಾ ಆಯ್ತಾಯ್ತು, ಆಗ್ಲಿ, ತೊಂದರೆ ಇಲ್ಲ.
ಯಾಕ ಇಲ್ಲಿ ಇರೋದೇ ಆಗ್ಬೇಕು ತಂಬೂರಿ. ಹಾಂ ಹಾಂ, ಟಿ ವಿ ಕ್ಯಾಸೆಟ್ ಮಾಡಿದ್ರೆ ವಾಟ್ಸಪ್ ಯೂಟ್ಯೂಬಿಗೆ ಕಳಿಸಿ, ತಂಬೂರಿ ಸಿದ್ದೆ ಅಂತ ಕಳಿ ಅಂದ್ಬಿಟ್ಟು ಕಳಿಸಿ.
ಬಹಳ ಚಂದ ಆಡಿದ್ರಿ. ಹಾ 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 ಆಯ್ತಣ್ಣ, ಆಯ್ತು.
ಚೆನ್ನಾಗದಾರಿ ಕಳಿದು.
ಓಕೆ, ಸೂಪರ್ ಇದೆ.
ಹಾಂ, ನಿಮ್ಮ ಹೆಸರು?
ಓಕೆ, ನಮಸ್ಕಾರ, ಬರ್ತೀವಿ. ವಿಶ್ವನಾಥ್ ಶಾಸ್ತ್ರಿ.
ಹಾಂ, ಅಲ್ಲಿ ಬದ್ ಅಲ್ಲೆಲ್ಲ ಬಂದೀವಿ ನಾವು.
ಹಾ ಹಾ, ಹೌದಾ?
ಬೆಂಗಳೂರಲ್ಲೆಲ್ಲ ಅವಾರ್ಡ್ ಕೊಟ್ಟಾರ. ಕೂಡಲ ಸಂಗಮ, ಬಾಗಲಕೋಟೆ ಜಿಲ್ಲೆ, ಅಲ್ಲಿ ಮುಖ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಆಗಿದೆ.
ಹಾ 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 ಹ್ಮ್ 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 ಆಯ್ ಓ ಸೂಪರ್ ಸೂಪರ್.
ಮಂಟೇಸ್ವಾಮಿ ಪ್ರಶಸ್ತಿ ಆಗಿದೆ.
ಹಾ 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 ಹಾ
ಸ್ವಾಮಿಗಳೇ ಪೇಟ ಕೊಟ್ಟಾರ. ಹ್ಞೂ ಕರೆಸಿ.
ಸರಿ ಸರಿ ಸರಿ.
ನಾವು ಬೆಂಗಳೂರಿಗೆಲ್ಲ ಬರ್ತೀವಿ ಹರಿಕಥೆ ಮಾಡಕ್ಕೆ.
ಆಯ್ತಣ್ಣ, ಆಯ್ತಾಯ್ತು.
ನಾವು ನಾಲ್ಕು ಸೀಟ್ ಐದು ಸೀಟ್ ಬರ್ತೀವಿ.
ಆಯ್ತಣ್ಣ, ಆಯ್ತು.
ಹಾಂ ಹಾಂ ಹೋಗಿ ಬನ್ನಿ ಸರ್.
ಹೋಗ್ಬರ್ಲಾ? ಓಕೆ ಓಕೆ.
ಊಟ ಮಾಡಿದ್ರೆ ಸರಿ, ಫೋನ್ ಮಾಡಿ.
ಹಾಂ, ಮಾಡಿದೆ ಮಾಡಿದೆ. ನೀನು ತಲೆಗೆ ಟೋಪಿ ಹಾಕೋ ಒಂದು.
ಇಲ್ಲ ಇಲ್ಲ, ಬ್ಯಾಡಿ, ಈಗ ಶೆಕೆ.
ಹಾಂ, ಆಯ್ತಾಯ್ತು.
ಅದು ಪೇಟೆನೇ ಕೊಟ್ಟಾರ, ಶೆಕೆ ಅಲ್ವಾ ಈಗ?
ಹಾಂ ಹಾಂ ಹಾಂ
ಈಗೇನಿಲ್ಲ, ಅದಕ್ಕೆಲ್ಲ ಮಡಿಕಣಿ.
ಸರಿ ಅಣ್ಣ, ಸರಿ, ಓಕೆ.
ಫೋನ್ ಮಾಡಿ ಮಾತಾಡಿಸಿ.
ಮಾಡ್ತೀನಿ ಮಾಡ್ತೀನಿ ಮಾತಾಡ್ತೀನಿ. ಸೊ ಗೆಳೆಯರೇ, ಇದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ಮೇಲೆ ದೇವಸ್ಥಾನ ದರ್ಶನ ಆದ್ಮೇಲೆ ಹೊರಗಡೆ ಬಂದಾಗ ಇಲ್ಲಿ ಸಿದ್ದಯ್ಯ ತಂಬೂರಿ ಅವರು ಈ ತರ ಹಾಡನ್ನ ನಮ್ಗೆ ಕೇಳಿಸಿದ್ರು. ಅವ್ರದ್ದು ವಿಡಿಯೋ ಮಾಡಿ ಈಗ ಹಾಕ್ತೀನಿ ಯೂಟ್ಯೂಬ್ನಲ್ಲಿ. ಆಸಕ್ತರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹ್ಮ್ ಆಸಕ್ತರು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಸಂಪರ್ಕ ಮಾಡ್ಬೋದು. ಸೊ ಇದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ಮೇಲೆ ಬಂದಿದ್ವಿ ನಾವು. ಸುತ್ತ ಪ್ರಕೃತಿ ಎಲ್ಲ ಚೆನ್ನಾಗಿದೆ. ಬರ್ಬೇಕಿಲ್ಲಿ, ಬಟ್ ಬೆಳಿಗ್ಗೆ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ.